ರಾಜ್ಯದ GDP 30 lakh ಕೋಟಿ, ಲಾಸ್ಟ್ ಟೈಮ್ ಇದ್ದದ್ದು 28 ಲಕ್ಷ ಕೋಟಿ, 2 ಲಕ್ಷ ಕೋಟಿ ಜಾಸ್ತಿ ಆಗಿದೆ ಅಂದರೆ ಬೆಳವಣಿಗೆ ಆಗಿದೆ ಅಂತ ತಾನೇ ರಾಜ್ಯ. 40% has been growth ಆಗಿರುವಂಥ. ಇಲ್ಲಿ ಫಿಸ್ಕಲ್ ಡೆಫಿಸಿಟ್ ಅಂದರೆ 10,000 ರೂಪಾಯಿ ನನ್ನ ಟೋಟಲ್ ಇನ್ಕಮ್ಮು, ಎಕ್ಸ್ಪೆಂಡಿಚರ್ ಎಷ್ಟಿರಬೇಕು? 10,000ದ ಒಳಗಡೆ ಇರಬೇಕು. ಏನು ಅಮ್ಮಮ್ಮ ಅಂದರೆ ಜಾಸ್ತಿ ಆದರೆ 20,000 ಆಗಬಾರ್ದು. ಅಮ್ಮಮ್ಮ ಅಂದರೆ ಜಾಸ್ತಿ ಆದರೆ, ಜಾಸ್ತಿ ಆಗಬೇಕು ಅಂದರೆ 3% ಒಳಗಡೆ ಇರಬೇಕು. 3% of what? 3% of total GDP. Total GDP. ನಾವು ಏನು ಸಾಲ ಮಾಡಿದ್ದೀವಿ, 1,16,000 ಕೋಟಿಯಷ್ಟು ಸಾಲನ ಪ್ರಪೋಸ್ ಮಾಡಿದ್ವಿ. That is within the 3%, ಅಂದರೆ 2.95% ಇದೆ. ಬಸವರಾಜ ಬೊಮ್ಮಾಯಿಯವರು ಸರ್ಕಾರ ನಡೆಸ್ತಾ ಇದ್ದಾಗ, ಯಡಿಯೂರಪ್ಪನವರು ಸರ್ಕಾರ ನಡೆಸ್ತಿದ್ದಾಗ ಈ ವಿತ್ತೀಯ ಕೊರತೆ, ಫಿಸ್ಕಲ್ ಡೆಫಿಸಿಟ್ 4.5% ಹೊರಟಾಗಿತ್ತು. It has crossed 4.5%, it was not within 3%. ಅದನ್ನು ಸರಿದಾರಿಗೆ ತರುವಂಥದ್ದಕ್ಕೆ 2 ವರ್ಷ ತಗೊಂಡ್ರು ಸಿದ್ದರಾಮಯ್ಯನವರು. So it is well within 3%. ಆಮೇಲೆ central budget, central deficit budget, central deficit ಆಗಿರುವಂಥದ್ದು, ಫಿಸ್ಕಲ್ ಡೆಫಿಸಿಟ್ ಇರುವಂಥದ್ದು 5.5% ಇದೆ. ಟೋಟಲ್ಲು ಅವ್ರದ್ದು ಟೋಟಲ್ GDP 220 lakh ಕೋಟಿ, ಅದರಲ್ಲಿ ಡೆಫಿಸಿಟ್ ಇರುವಂಥದ್ದು, ಕೊರತೆ ಇರುವಂಥದ್ದು 5.5% of 200 lakhs crore ಅಂದರೆ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟು ಅಂತ. ಆಲ್ಮೋಸ್ಟ್ 10 ಲಕ್ಷ ಕೋಟಿ ಎಷ್ಟು ಕೊರತೆ ಇದ್ದಿದ್ದು ಸೆಂಟ್ರಲ್ಲಿ. ಅದನ್ನೇ ಯಾಕೆ ಮಾತಾಡ್ತಾ ಇಲ್ಲ BJPಯವರು? ಅದ್ರ ಬಗ್ಗೆ ಏನಾದರೂ ಕನಿಷ್ಠ ಜ್ಞಾನ ಇದ್ರೆ ತಾನೇ ಮಾತಾಡೋಂಥದ್ದಕ್ಕೆ. ಜ್ಞಾನನೇ ಇಲ್ವಲ್ಲ ಅವ್ರಿಗೆ. It ಸುಮ್ಮನೆ ಏನೋ ಒಂದು ಜನಗಳ ಮುಂದೆ ಬಂದು ಓದ್ದೇನೆ ಅಶೋಕ್ ಅವರು ಹಲಾಲ್ ಬಜೆಟ್ ಅಂತ ಹೇಳೋದು, ಹಲಾಲ್ ಬಜೆಟ್ ಅಂತ ಮುಸ್ಲಿಮ್ಸ್ಗೆ ತುಷ್ಟೀಕರಣ ಮಾಡುವಂಥ ಬಡ್ಜೆಟ್ಟು ಅಂತ ಹೇಳ್ತೀರ ನೀವು. ಅರೇ, ದೇಶದ ರಾಜ್ಯದ ಒಟ್ಟಿನ ಜನಸಂಖ್ಯೆ 7 ಕೋಟಿ, ಮುಸ್ಲಿಂ ಜನಾಂಗದ ಜನಸಂಖ್ಯೆ 14% of the 7 crore total ಜನಸಂಖ್ಯೆ. ಜನಸಂಖ್ಯೆ ಅನುಗುಣವಾಗಿ ಬಡ್ಜೆಟನ್ನು ಕೊಡಬೇಕು ಅಂತ ಇದೆ. That is the budget policy. 14% ಅಂದರೆ 4 ಲಕ್ಷ ಕೋಟಿನಲ್ಲಿ 14% ಅಂದರೆ 65,000 ಕೋಟಿ ಕೊಡಬೇಕಾಯ್ತು ನಾವು ಅವ್ರಿಗೆ. ನಾವು ಕೊಟ್ಟಿರೋದೆಷ್ಟು? 4,100 ಕೋಟಿ. ಮುಸ್ಲಿಮ್ಸ್, ಬರೀ ಮುಸ್ಲಿಮ್ಸ್ಗಲ್ಲ, ಮೈನಾರಿಟಿಗೆ. ಮೈನಾರಿಟಿ ಅಂದರೆ ಸಿಖ್ಸ್ ಬರ್ತಾರೆ, ಬೌದ್ಧರು ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಜೈನ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ. ಇಷ್ಟು ಜನಕ್ಕೂ ಸೇರಿ ಮೈನಾರಿಟಿಗೆ ನಾವು ಈ ಬಾರಿ ಹಣವನ್ನು ಬಜೆಟಲ್ಲಿ ಘೋಷಣೆ ಮಾಡಿರುವಂಥದ್ದು ಬರೀ ಕೇವಲ 4,100 ಕೋಟಿ. ಅಂದರೆ ಎಷ್ಟು ಪರ್ಸೆಂಟ್ ಆಯಿತು? ಕೇವಲ 1%.
Only 1% of the total budget. 4 lakh ಕೋಟಿನಲ್ಲಿ ನಾವು ಅವ್ರಿಗೆ ಕೊಟ್ಟಿರುವಂಥದ್ದು ಬರೀ 4,000 ಕೋಟಿ ಅಂದರೆ it is only 1%, not even 2%, not even 3%, 14% ಬಿಟ್ಬಿಡಿ. ಇನ್ನು 99% ಹಿಂದೂಗಳಿಗೆ ಕೊಟ್ಟಿದ್ದೀವಿ ಅಲ್ರಿ ಅಶೋಕ್ ಅವರೇ. ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಿರಲ್ಲಪ್ಪ. ಏನು ರಿಯಾಲಿಟಿ ಇರಬೇಕಲ್ಲ ನಿಮ್ಮ ಮಾತಿಗೆ. ನಾವು ಕೊಟ್ಟಿರುವಂಥದ್ದು only 1% the total budget, 4,000 ಕೋಟಿ. 4 ಲಕ್ಷ ಕೋಟಿನಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಮೈನಾರಿಟಿ ಕೊಟ್ಟಿರುವಂಥದ್ದು ಓನ್ಲಿ 4,000 ಕ್ರೋರ್. ಇನ್ ರಿಮೈನಿಂಗ್ ಅಮೌಂಟ್ 99% ಹಿಂದೂಗಳಿಗೆ ಕೊಟ್ಟಿದ್ದೀವಲ್ಲ. ಇನ್ನೇನಪ್ಪ ನಿನಗೆ ಉರಿಯೋದು BJPಯವರಿಗೆ? ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಂದರೆ ನಿಮಗೆ ನಿಮ್ಮ ಜೀವನಾಡಿನೇ ಮುಸ್ಲಿಮ್ಸ್. ಮುಸ್ಲಿಮ್ಸ್ ಬಗ್ಗೆ ಮಾತಾಡದೇ ಇದ್ದರೆ ಆ CT Ravi ಅನ್ನೋನಿಗೆ ನಿದ್ದೆನೇ ಬರಲ್ಲ, ರಕ್ತನೇ ಓಡಲ್ಲ. No blood will circulate for the BJP people in case if they don't speak against Muslims. If they don't speak against scheduled caste, scheduled tribe, backward communities and Muslims, ನಿದ್ದೆ ಬರಲ್ಲ, ಊಟ ಮಾಡಿದ ಅರಗಲ್ಲ. ನಿಮ್ಮ ಜೀವನಾಡಿನೇ ಅದು. ನೀವು ಬದುಕ್ತಾ ಇರೋದೇ ಅದು, ರಾಜಕೀಯ ಮಾಡ್ತಾ ಇರೋದೇ ಮುಸ್ಲಿಮ್ಸ್ ವಿರುದ್ಧ ಮಾತಾಡಿಯೇ. ಅದು ಗೊತ್ತು, ಜನಗಳು ಅರ್ಥ ಮಾಡ್ಕೊಬೇಕು, ಮಾಡ್ಕೋತಾರೆ. ನಾವು ವಾರ್ಷಿಕವಾಗಿ ಎಲ್ಲ ವಿಧಗಳ ಟ್ಯಾಕ್ಸು ಕೊಡ್ತಾ ಇರುವಂಥದ್ದು ವರ್ಷಕ್ಕೆ 4.8 ಲಕ್ಷ ಕೋಟಿ. ನಮ್ಮ ರಾಜ್ಯದಿಂದ ಒಂದು ವರ್ಷಕ್ಕೆ GST ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಸರ್ಚಾರ್ಜ್ ಇರ್ಬೋದು, ಸೆಸ್ ಇರ್ಬೋದು, ಇಂಥವು 9 ವಿವಿಧಗಳ ಟ್ಯಾಕ್ಸ್ಗಳಿದ್ದಾವೆ. ಅಷ್ಟು ಟ್ಯಾಕ್ಸ್ಗಳಿಂದ ಕೇಂದ್ರಕ್ಕೆ ನಾವು ಕಳಿಸ್ತಾ ಇರುವಂಥದ್ದು 4.8 ಲ್ಯಾಕ್ ಕ್ರೋರ್. ನಮ್ಗೆ ಅವ್ರು ವಾಪಸ್ ಕೊಡೋದೆಷ್ಟು? ಫೈನಾನ್ಸ್ ರೆಗ್ಯುಲೇಷನ್ಸ್ ಪ್ರಕಾರ 42% they should give us back. 42%. ನೀವು ಕೊಡ್ತಾ ಇರೋದೆಷ್ಟು? 1 ರೂಪಾಯಿಗೆ 14 ಪೈಸೆ ವಾಪಸ್ ಕೊಡ್ತಾ ಇದ್ದೀರಾ. ಅಂದರೆ 14% you are giving, 42% ಕೊಡ್ತಾ ಇಲ್ಲ. ನಮಗೆ ಕೊಟ್ಟಿರೋದು ಇಲ್ಲಿವರೆಗೆ 60,000, ಲಾಸ್ಟ್ ಟೈಮು 60,000 ಕೋಟಿ ಕೊಟ್ಟಿದ್ದೀರಿ. ಅಂದರೆ 1 ರೂಪಾಯಿ ನಮ್ಮ ಹತ್ರ ಕಿತ್ಕೊಂಡ್ರೆ ನೀವು ನಮ್ಗೆ 14 ಪೈಸೆ ವಾಪಸ್ ಕೊಡ್ತಾ ಇದ್ದೀರಾ ಅಷ್ಟೇ. ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದೀರಿ ನೀವು. ಬೇರೆ ರಾಜ್ಯಗಳಿಗೆ 50 ರೂಪಾಯಿ 60 ಪೈಸೆ ಕೊಡ್ತಾ ಇದ್ದೀರಿ. 1 ರೂಪಾಯಿ ತಗೊಂಡ್ರೆ ಅವ್ರ ಕಡೆಯಿಂದ 60 ಪೈಸೆ ಕೊಡ್ತಾ ಇದ್ದೀರಿ. ಈ ದುಡ್ಡನ್ನ ತಗೊಂಡೋಗಿ ಆ ಕಡೆ ಡೈವರ್ಟ್ ಮಾಡ್ತಾ ಇದ್ದೀರಾ. ಅದನ್ನೇ DK Suresh ಅವರು ಹೇಳಿದ್ದು. ಮುಂದಿನ ದಿನಗಳಲ್ಲಿ ನಾವು ದಕ್ಷಿಣ ಭಾರತವನ್ನೇ ಸಪ್ರೇಟಾಗಿ ನಾವು ವಿಂಗಡಿಸುವಂಥದ್ದಕ್ಕೆ ಜನಗಳು ದಂಗೆ ಹೇಳ್ತಾರೆ ಅನ್ನುವಂಥದ್ದು ಅವ್ರು ಏನು ಹೇಳಿಕೆಯನ್ನು ಕೊಟ್ಟಿದ್ದರು. ಅದು ಮುಂದಿನ ದಿನಗಳಲ್ಲಿ ಜನಗಳು, ಜನಸಾಮಾನ್ಯರಲ್ಲಿ ಈ ಮನಸ್ಥಿತಿ ಬಂದಾಗ ಡೆಫಿನೆಟಾಗಿ ದಂಗೆ ಏಳುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದಕ್ಕೆ ಇದು ಪೂರಕವಾಗಿದೆ.
ನಿಮ್ಮ ರಾಜ್ಯದಿಂದ, ನಮ್ಮ ರಾಜ್ಯದಿಂದ ನಾವು ಕಲೆಕ್ಟ್ ಮಾಡುವಂಥ ಟ್ಯಾಕ್ಸ್ ಬಗ್ಗೆ ವಾಪಸ್ ಕೊಡುವಂಥದ್ದಕ್ಕೆ ಯಾಕೆ ಮೀನಾಮೇಷ ನೋಡ್ತಾ ಇದ್ದೀರಿ? ಕರ್ನಾಟಕ ರಾಜ್ಯ, it stand second in the country while giving taxes to the state centre. ನಮ್ಮ ರಾಜ್ಯ ಎರಡನೇ ರಾಜ್ಯ GST ಮತ್ತು ಇತರ ಟ್ಯಾಕ್ಸ್ಗಳನ್ನ ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ಕಳಿಸುವಂಥದ್ರಲ್ಲಿ we stand second. ಆಮೇಲೆ ಭಾಳ ಸ್ಪಷ್ಟವಾಗಿ ಒಂದನ್ನು ನಾನು ಘೋಷಣೆ ಮಾಡ್ತೀನಿ, ಹೇಳ್ತೀನಿ. ಇದು ಈ ಬಡ್ಜೆಟ್ಟು, ಸಿದ್ದರಾಮಯ್ಯವರು ಕೊಟ್ಟಂಥ budget, it is a social justice budget. Social justice budget, ಸಾಮಾಜಿಕ ನ್ಯಾಯಯುಳ್ಳವಂಥ ಒಂದು ಬಡ್ಜೆಟ್ ಇದು.